ನಮಸ್ಕಾರ ರೈತ ಬಾಂಧವರೇ, Bhiru natikar YouTube ಚಾನಲ್ಗೆ ಸ್ವಾಗತ. ಇವತ್ತ ನಾವು ಅದೇವು ಇಂಡಿ ತಾಲೂಕಿನ ಕೊಟ್ನಾಳ ಕೊಟ್ನಾಳ ಒಳಗ. ಇವರು ಮಾಳಪ್ಪ ಮೆಟಗಾರ್ ಅಂತೇಳಿ. ನಮಸ್ಕಾರ ಸರ್.
ನಮಸ್ಕಾರ ಸರ್.
ಮಾಳಪ್ಪ ಮೆಟಗಾರ್ ಅಂತೇಳಿ ಅವರು ನಮ್ಗೆ ಭಾಳ ದಿವಸ ಹಿಡಿದು ಕರಿಲತ್ತಿದ್ರು, ಸರ್ ಬರ್ರಿ ನಮ್ಮ ಪಡಕ್ ಬರ್ರಿ ಪಡಕ್ ಬರ್ರಿ ಅಂತೇಳಿ. ಅಲ್ಲಿ ಪಡ ನೀವು ನೋಡ್ಬೋದು ಯಾವ ರೀತಿ ಹೊಡೆದ ಅನ್ನೋದು ಬರ್ರಿ ನಿಮ್ಗೆ ತೋರಿಸ್ತೇನೆ. ಇದು ಪೂರ್ತಿ ಮಡ್ಡಿ ಜಮೀನ, ನಾವು ತೋರಿಸುವಂತ ಪ್ರಯತ್ನ ಮಾಡ್ತೀನಿ ವೀಕ್ಷಕರಿಗೆ. ಪೂರ್ತಿ ಮಡ್ಡಿ ಜಮೀನ. ಈಗ ಮತ್ತೆ ಇಲ್ಲಿ ತನಕ ಕೇಳಕತ್ತಿದ್ರು ನಮ್ಮ ಪಡಗಳು ಸರಿಯಾಗಿ ಯಾಕೆ ಹೊಡಿಲಾಗಿದ್ದು ಯಾಕೆ ಹೊಡಿಲಾಗಿತ್ತು. ಇಲ್ಲಿ ಮಡ್ಡಿ ಜಮೀನ್ ನೋಡ್ಬೋದು ನೀವು, ಪೂರ್ತಿ ತಳ ಹಿಡಿದು ತುದಿತನ ಹೊಡೆದ ಪಡ. ನಾವು ತೋರಿಸುವಂತ ಪ್ರಯತ್ನ ಮಾಡ್ತೀನಿ. ಗೊನಿ ಅಂತೂ ಮತ್ತೆ ಭರ್ಪೂರ್ ಐತಿ. ಕಡ್ಡಿಗೆ ಐದು ಆರು ಐದು ಆರು ಭರ್ಪೂರ್ ಅದಾವು. ಒಂದು ಕಡ್ಡಿಗೆ ತೋರಿಸುವಂತ ಪ್ರಯತ್ನ ಮಾಡ್ತೀನಿ ಜೂಮ್ ಮಾಡಿ ನಾ ಕ್ಯಾಮ್ರಾಮ್ಯಾನ್ಗ. ಇಲ್ಲಿ ನೋಡ್ಬೋದು ನೀವು, ಪ್ರತಿಯೊಂದಕ್ಕೂ ಎರಡು ಮೂರು ಎರಡು ಮೂರು ಗೊನಿಗಳದಾವ. ಪ್ರತಿಯೊಂದು ಒಂದೇ ಅತ್ತಲ್ಲ, ಪೂರ್ತಿ ಸಂಪೂರ್ಣವಾಗಿ ತೋರಿಸುವಂತ ಪ್ರಯತ್ನ ಮಾಡ್ತೀನಿ ನಾನು. ಇಲ್ಲಿ ನೋಡ್ಬೋದು ನೀವು, ಪ್ರತಿಯೊಂದನು ಪ್ರತಿಯೊಂದಕ್ಕೂ ಎರಡು ಅಥವಾ ಮೂರು ನಾಲ್ಕು ನಾಲ್ಕು ಪೂರ್ತಿ ಕಂಪಲ್ಸರಿ ಅದಾವು. ಪ್ರತಿಯೊಂದಕ್ಕೂ ತಳ ಹಿಡಿದು ತುದಿತನಾನು ಗೊನಿಗಳದಾವು. ಇದಕ್ಕ ಇವ್ರು ಪ್ರತಿ ವರ್ಷನೂ ನಮಗ್ ಕೇಳ್ತಿದ್ರು, ಸರ ನಮಗ ಒಟ್ಟ ಗೊನಿ ಕಂಪಲ್ಸರಿ, ನಮಗ ಒಟ್ಟ ಗೊನಿ ನಿಂಡ್ರುದಿಲ್ಲ, ಗೊನಿ ಕರಗ್ತಾವ್ರಿ, ಪಡಾನೇ ವೀಕ್ ಬಿಡ್ತದ ಗೊನಿ ಅಂತ ಹೇಳ್ತಿದ್ರು. ಸರ್ ನಿಮಗ್ ಏನ್ ಅನಸ್ತದ್ರಿ ಈಗ ನೀವು ವರ್ಷದಕ್ಕ ಈಗ ಏನ್ ಅನಸ್ತದ?
ಈ ವರ್ಷ ವರ್ಷಕ್ಕಿಂತ ಚಲೋ, ಒಂಬತ್ತು ವರ್ಷ ಆಯ್ತು ರೀ.
ಹಾ ಹಾ ಏನ್ ಕಾರಣ, ಎಲ್ಲಿ ತಪ್ತಿದ್ರಿ ನೀವು?
ಈ ಸಲ ಚಲೋ ಅದು.
ಮೇನ ಬ್ಯಾಸಿಯಾಗ ತಪ್ತಿದ್ರಿ.
ಬ್ಯಾಸಿಗೆ ನೀರಿನ ಕೊರತೆಯಿಂದ ತಪ್ತಿತ್ತು ನಮ್ಗೆ. ಈ ವರ್ಷ ಬ್ಯಾಸಿಗೆಗೆ ಮಳೆ ಚಲೋ ಆಯಿತು, ಅದರಿಂದ ಒಂಜರ
ಹಾ ಈಗ ಮೇನ ಬ್ಯಾಸಿಗೆ ಕಡ್ಡಿ ನಿರ್ವಹಣೆ ಕರೆಕ್ಟ್ ಮಾಡ್ಕೊಂಡ್ರ ಕರೆಕ್ಟ್ ಆಗ್ತದ.
ಹ್ಞೂ ನಿರ್ವಹಣೆ ಕರೆಕ್ಟ್ ನೀರು ಬೇಕು.
ಈಗ ನೀರ್ ನೀರ್ ಎಷ್ಟ್ ಇಟ್ಟಿರಿ ನೀವು ಪಡಕಿ ಸದ್ದ?
ಈ ಸದ್ಯ ಈಗ ಈಗ
ಈ ಚಾಟ್ನಿ ಹೊಡೆದ ಹಿಡಿದು ಎಷ್ಟು ಎಷ್ಟು ಪ್ರಮಾಣದಾಗ ಕೊಡ್ಲಕತ್ತೀರಿ ನೀರ?
ಈಗ ಈಗ ಒಂದು ಅರ್ಧ
ರೈತರಿಗೆ ಒಂದು ಸಮಸ್ಯೆ ಅದ, ಹೆಚ್ಚಾನ ಹೆಚ್ಚಾಗಿ ನೀರ್ ನಾವ್ ಎಷ್ಟು ಕೊಡ್ಬೇಕು ಅನ್ನೋದು ಹೆಚ್ಚಾನ ಸಮಸ್ಯೆ ಐತಿ.
ಈಗ ಈಗ ನೀರು ಭಾಳ ತೊಗೊಳೋದಿಲ್ಲ ರೀ, ಅರ್ಧ ತಾಸು ಬಿಡ್ತೇವೆ ರೀ ನಾವು.
ಹಾ ಎಡಕ್ಕೊಮ್ಮೆ ಅರ್ಧ ತಾಸು ಬಿಡ್ತೀರಿ.
ಅರ್ಧ ತಾಸು ಒಂದು ಎಡಿಕೊಮ್ಮೆ ಅರ್ಧ ತಾಸು,
ಹಾ ಎಷ್ಟು ವಾಲಿ ಬಿಡ್ತೀರಿ? ಎಷ್ಟು ಎಚ್ ಪಿ ಮೋಟರ್ ಅದು?
ಒಟ್ಟು ಒಂದು ತಾಸು, ಅರ್ಧ ತಾಸು ಎರಡು ವಾಲ ಅರ್ಧ ತಾಸು ತಟ್ಟಿ ಅರ್ಧ ತಾಸು ಒಂದು ತಾಸು.
ಹ್ಮ್ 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 ಧನ್ಯವಾದ. ಈಗ ಒಂದು ರೈತರಿಗೆ ಇವ್ರಿಗೆ ಏನ್ ಸಮಸ್ಯೆ ಏನ್ ಹೆಚ್ಚಾಗಿ ಹೆಚ್ಚು ಕಾಡ್ಲತ್ತಂದ್ರ ಬರ್ರಿ ಸರ್ ಬರ್ರಿ ಸರ್ ಅಲ್ಲತ್ತಿರು. ಒಂದು ಇವರಿಗೆ ಹುಡ್ದೆ ಪಾದ್ರಭಾವ ಜಾಸ್ತಿ ಅದ್ ನೀವು ನೋಡ್ಬೋದು. ಈಗ ಇಲ್ಲಿ ಸಸ ನೋಡ್ ಬರ್ರಿ ಸರ್, ಜೂಮ್ ಮಾಡಿ ತೋರಿಸುವಂತ ಪ್ರಯತ್ನ ಮಾಡ್ತೀನಿ. ಹುಡ್ದೆ ಪಾದ್ರಭಾವ ಜಾಸ್ತಿ ಐತಿ, ಡ್ಯಾಮೇಜ್ ಆಗಿ ಹೆಚ್ಚಾನ ಹೆಚ್ಚಾಗಿ ಹುಡ್ದೆ ಎಲ್ಲರಿಗೂ ಹೆಚ್ಚಾನ ಹೆಚ್ಚಾಗಿ ಡ್ಯಾಮೇಜ್ ಮಾಡ್ಲತ್ತ ಹುಡ್ದೆ. ಈ ಹುಡ್ದೆ ಸಂಬಂಧ ನಾವ್ ಏನ್ ಮಾಡ್ಬೇಕಪ್ಪ ಅಂದ್ರ ಒಂದ್ ನೂರ್ ಲೀಟರ್ ನೀರಿಗೆ ಒಂದ್ ನೂರ ಎಮ್ ಎಲ್ ಅಂತೆ ಸ್ಟಾಪ್ ಹಾಕೋಬೇಕು. ಇನ್ನು ಪಡ ಹೊಡೆದ್ರಿ ಈಗ ನಾವ್ ಹೆಂಗತ್ತಂದ್ರ ಅದೇನ್ ಸಂಬಂಧ ಇಲ್ಲ, ಹತ್ತು ಹತ್ತು ದಿನ ಹತ್ತು ಹನ್ನೊಂದು ದಿನ ತನನು ನೀವು ಸ್ಟಾಪ್ ಅನ್ನ ಹಾಕೋಬಹುದು. ಸ್ಟಾಪ್ ಹೊಡ್ಕೊಳ್ಳೋದು ಹೆಂಗ್ ಹೊಡ್ಕೋಬೇಕಂದ್ರ ಯಾವ ಪ್ರಮಾಣದಾಗ ಹೊಡ್ಕೋಬೇಕಂದ್ರ ನೀವು ಒಂದ್ ಸಾಲೇನ್ ಟ್ರ್ಯಾಕ್ಟರ್ ಹಾಕಿರ್ತಿರಲ್ಲ, ಅದೇ ಟ್ರ್ಯಾಕ್ಟರ್ ಹೊಳ್ಳಿ ಮತ್ತ ಮಗ್ಗಲ್ಕಿನ ಅದೇ ಸಾಲಿಗೆ ಹಾಕ್ಬೇಕು. ಆ ಹುಡ್ದೆ ಅಂದ್ರ ಬಹಳ ಮಬ್ಬಾದಂತ ಜಾತಿ ಇದಂತ ಇದ್ರಾಗ ಅಲ್ಲಿ ಔಷಧ ಹೊಡೆದ ಕೂಡಲೇ ತೆಳಗ್ ಬಂದು ಅಲ್ಲಿ ಬಿದ್ದು ಬಿಡ್ತದ ಹುಡ್ದೆ. ಅಲ್ಲಿ ಮತ್ತೆ ಹೊಳ್ಳಿ ನಿಮ್ಗೆ ಆಕ್ಟಿವ್ ಆಗಿ ಮತ್ತದು ಬರುವಂತ ಚಾನ್ಸ್ ಇರ್ತದ. ಅದಕ್ಕಾಗಿ ಏನ್ ಮಾಡ್ರಿ ನೀವು, ಒಟ್ಟು ಗನ್ಗಳನ್ನ ಟ್ರ್ಯಾಕ್ಟರ್ ಹೊಡಿಬೇಕಂದ್ರ ಸ್ಲೋ ಆಗಿ ಹೊಡ್ರಿ. ಟ್ರ್ಯಾಕ್ಟರ್ಗಳದ್ದು ಒಟ್ಟು ಫುಲ್ ಗನ್ನನ್ನ ಚಾಲೂ ಮಾಡಿ ಇಟ್ಕೋರಿ. ಅವಾಗ ಏನಾಗ್ತದ, ಎಲ್ಲ ಕಡೆ ನಿಮ್ಮ ಸ್ಟಾಪ್ ಔಷಧ ಸಿಡಿದು ಹುಡದೆ ಜಾಗ ಮೇಲೆ ಸಾಯುವಂತ ಸ್ಥಿತಿ ಇರ್ತದ. ಅದಕ್ಕಾಗಿ ಈ ರೀತಿ ನೀವು ಪಡನ ಮೇಂಟೈನ್ ಮಾಡ್ರಿ ಅಂತ ಹೇಳ್ತಾ ಮತ್ ಮುಂದಿನ ವಿಡಿಯೋದಾಗ ಸಿಗುನು. ಅಲ್ಲಿವರೆಗೆ ವಿಡಿಯೋ ನೋಡಿದಕ್ಕಾಗಿ ಧನ್ಯವಾದಗಳು. ನಮಸ್ಕಾರ.